ಆದಿಶಕ್ತಿ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಬೈರಸಂದ್ರ. ಈ ದಿನ ಅಮಾವಾಸ್ಯೆ ಪೂಜೆ. ಈ ದಿನ ಅಮಾವಾಸ್ಯೆ ಪೂಜೆ ವಿಶೇಷವಾಗಿ ಪುಣ್ಯಾಹ ಕುಂಕುಮಾರ್ಚನೆ ಮೆರವಣಿಗೆ ಎಲ್ಲ ನಡೀತಾ ಇದೆ. ಅನೇಕ ಜನ ಭಕ್ತಾದಿಗಳು ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ಅನೇಕ ರೀತಿ ಭಕ್ತಾದಿಗಳಲ್ಲಿ ಇರತಕ್ಕಂತಹ ಕಷ್ಟ ಪರಿಹಾರಕ್ಕೋಸ್ಕರ ಇಲ್ಲಿ ಪೂಜೆಗೆ ಬರ್ತಾರೆ. ಇಲ್ಲಿ ಪೂಜೆಯಲ್ಲಿ ಉತ್ಸವದಲ್ಲಿ ಕುರು ಕೇಳೋಂಥದ್ದು, ಮಕ್ಕಳಾಗ್ದಲೇ ಇರೋರಿಗೆ ಇಲ್ಲಿ ಮೊರೆ ಹಾಕ್ಸ್ತಾರೆ, ಅಂದ್ರೆ ನೀರ್ ಹಾಕ್ತಾರೆ. ಇದೇ ರೀತಿ ಪೂಜೆ ಮಾಡಿಸ್ಕೊಂಡು ಹೋಗೋರು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲಾ ರೀತಿಯ ಕೆಲಸ ಕಾರ್ಯ ನೆರವೇರಿ ಅವ್ರು ಒಳ್ಳೇದಾದ್ರೆ ಬಂದು ಅಮ್ಮಂಗೆ ಸೀರೆ ಮಡ್ಲಕ್ಕಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗಿ ವಿಶೇಷವಾಗಿ ಪೂಜೆ ನಡೀತಾನೆ ಇರ್ತದೆ. ಎಲ್ಲಾ ರೀತಿ ಒಳ್ಳೇದಾಗುತ್ತೆ. ಅಮ್ಮನಲ್ಲಿ ತುಂಬಾ ಶಕ್ತಿ ಇದೆ, ತುಂಬಾ ಮಹಿಮೆ ಇದೆ ಅಂತ ನಾನು ಹೇಳ್ಬೋದು.
ನೀವು ಎಷ್ಟು ವರ್ಷದಿಂದ ಅರ್ಚಕರಾಗಿದ್ದೀರಾ?
ಇಲ್ಲಿ ಅರ್ಚಕರು ಕಿರಣ್ ಕುಮಾರ್ ಅಂತ ಪೂಜೆ ಮಾಡ್ತಾರೆ. ನಾವಿಲ್ಲಿ ಪ್ರತಿ ಅಮಾವಾಸ್ಯೆಗೆ ವಿಶೇಷ ದಿನಗಳಲ್ಲಿ ಪುಣ್ಯಾಹ ಕುಂಕುಮಾರ್ಚನೆ ಹೋಮ ಅಭಿಷೇಕ ಪೂಜೆಗಳೆಲ್ಲ ಬರ್ತೀವಿ. ಸುಮಾರು ಒಂದು 700 ವರ್ಷದ ಇತಿಹಾಸ ಇದೆ ದೇವಸ್ಥಾನಕ್ಕೆ.
ಪ್ರತಿ ಅಮಾವಾಸ್ಯೆಗೆ ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ?
ಅಂದ್ರೆ ಮುಂಚೆ ಈ ಕೊರೋನಾ ಟೈಮಲ್ಲೆಲ್ಲ ಯಾರು ಭಕ್ತಾದಿಗಳು ಬರ್ತಾ ಇರ್ಲಿಲ್ಲ. ಪೂಜೆ ಅರ್ಚಕರು ಮಾತ್ರ ಪೂಜೆ ಮಾಡಿ ಬಾಗ್ಲಾಕ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಬರ್ತಾ ಇದ್ದಾರೆ. ಅವ್ರ ಕಷ್ಟ ಬಗೆಹರಿತಾ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಇಲ್ಲಿನ ಶಕ್ತಿ ಏನು, ಮಹಿಮೆ ಏನು ಅಂತ. ಒಬ್ಬರಿಂದ ಒಬ್ರು ದಿನ ದಿನ ಜನ ಬರ್ತಾ ಇದ್ದಾರೆ.
ಯಾವ ವಾರ ವಿಶೇಷತೆ ಇಲ್ಲಿ?
ಇಲ್ಲಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ಈ ದಿನ ವಿಶೇಷ ಪೂಜೆ ಇರ್ತದೆ.
ಅಮ್ಮನವ್ರ ಹತ್ರ ಜಾಸ್ತಿ ಭಕ್ತಾದಿಗಳು ಯಾವ ವಿಚಾರವಾಗಿ ಬೇಡಿಕೆ ಇಟ್ಕೊಂಡು ಬರ್ತಾರೆ?
ಅಂದ್ರೆ ಅವ್ರ ಕುಟುಂಬದಲ್ಲಿ ನಾನಾ ರೀತಿ ಸಮಸ್ಯೆಗಳು ಇರ್ತವೆ. ಅವ್ರಿಗೆ ಮಕ್ಕಳಾಗೋದಿಲ್ಲ, ಮದ್ವೆ ಆಗ್ದಲೇ ಇರೋಂಥವ್ರು, ಆಮೇಲೆ ಜಮೀನಿನ ವಿಚಾರ, ಇದೆಲ್ಲ ಬಂದು ಅಮ್ಮನ ಹತ್ರ ಕೇಳ್ಕೊಂತಾರೆ. ಅಮ್ಮನ ಕೇಳ್ಕೊಂಡಾಗ ಕುರು ತೋರಿಸಿ ಅವ್ರಿಗೆ ಒಂದು ಒಳ್ಳೇದಾಯ್ತು ಅಂದ್ರೆ ಅವರಲ್ಲೇ ನಂಬಿಕೆ ಬರ್ತಾರೆ. ನಂಬಿಕೆ ಬಂದಾಗ ಅವರಾಗ ಅವರೇ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ, ಪೂಜೆ ಪುನಸ್ಕಾರ ಮಾಡ್ಕೊಂಡು ಹರಕೆ ಸಲ್ಲಿಸ್ತಾರೆ. ಈ ರೀತಿ ಎಲ್ಲ ನಡ್ಕೊಂಡು ಹೋಗ್ತದೆ ದೇವಸ್ಥಾನ.
ಭಕ್ತಾದಿಗಳು ಅಮ್ಮವರ ಹತ್ರ ವರ ಕೇಳ್ಬೇಕಂತಂದ್ರೆ ಯಾವ ರೀತಿ? ಈಗ ಕೆಲವೊಂದು ದೇವಸ್ಥಾನದಲ್ಲಿ ಹೂವು ಕೊಡುವಂತದ್ದಾಗಿರ್ಬೋದು, ಮತ್ತೆ ದೇವ್ರ ಮೈ ಮೇಲೆ ಬಂದು ಹೇಳುವಂತದ್ದಾಗಿರ್ಬೋದು.
ಹೌದು, ಹಾ,
ಇಲ್ಲಿ ಯಾವ ರೀತಿ ಅಮ್ಮನವರು ಭಕ್ತಾದಿಗಳಿಗೆ ಒಂದು ಸಹಕರಿಸ್ತಾರೆ?
ಇಲ್ಲಿ ಮಹಿಮೆ ಅನ್ನೋದು ಏನಿಲ್ಲ. ಅಮ್ಮನಲ್ಲಿ ಅವ್ರ ಮನ್ಸಲ್ಲಿ ಕೇಳ್ಕಂತಾರೆ, ನಮ್ಗೆ ಕೆಲಸ ಆಗ್ಬೇಕು, ಆದ್ರೆ ಒಳ್ಳೇದಾದ್ರೆ ಒಂದು ಹರಕೆ ಏನಾರ ತೀರಿಸ್ತೀವಮ್ಮ, ಇಲ್ಲಿ ಬಂದು ಒಂದು ಉತ್ಸವ ಮಾಡಿಸ್ತೀವಿ, ಅಮಾವಾಸ್ಯೆ ದಿನ ಒಂದು ಊಟ ಉಪಚಾರ ಅನ್ನ ಸಂತರ್ಪಣೆ ಮಾಡಿಸ್ತೀವಿ ಅಂತ ಕೇಳ್ಕಂತಾರೆ. ಅವ್ರಿಗೆಲ್ಲಾ ಕೆಲಸ ಕಾರ್ಯ ಆದ್ರೆ ಬಂದು ಅಮ್ಮನವ್ರಿಗೆ ಏನಾದ್ರು ಒಂದು ಹರಕೆ ಸಲ್ಲಿಸ್ತಾರೆ, ಸೀರೆ ಮಡ್ಲಕ್ಕಿ ಕೊಡೋ ಅಂತ ಕೊಡ್ತಾರೆ. ಇನ್ನೂ ಶಕ್ತಿ ಇರೋರು ಮಾಂಗಲ್ಯ ಮಾಡ್ಸಾಕ್ತಾರೆ, ದೇವ್ರಿಗೆ ಒಡವೆ ಮಾಡ್ಸೋಂಥವ್ರು ಮಾಡಿಸ್ತಾರೆ. ಇದೇ ರೀತಿ ಎಲ್ಲ ನಡ್ಕೊಂಡು ಹೋಗ್ತದೆ.
ನಮ್ಮದು ಬೆಂಗಳೂರು ಸ್ವಾಮಿ, ಪೀಣ್ಯ.
ಪೀಣ್ಯ. ಈ ಬೈರಸಂದ್ರ ಯಲ್ಲಮ್ಮ ದೇವ್ರ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಾಂ ಸ್ವಾಮಿ. ಸ್ವಾಮಿ, ನಾನು ಆವಾಗಲೇ 2 ವರ್ಷದಿಂದ ಬರ್ತಾ ಇದ್ದೀನಿ ಸ್ವಾಮಿ.
ಹೌದಾ? ಏನು ಕಾರಣಕ್ಕೋಸ್ಕರ ಬಂದ್ರಿ ಬುದ್ಧಿ ನೀವು?
ಸ್ವಾಮಿ, ನಮ್ಮ ಮನೆ ತೊಗೊಂಡು ತಾಪತ್ರೆ ಆಯಿತು, ಫ್ಯಾಮಿಲಿ ತೊಂದರೆ ಆಯಿತು.
ಹ್ಞೂ
ನಮ್ಮ ಮಿಸ್ಸಸ್ ಅವರು ಮಿಸ್ ಆಗ್ಬಿಟ್ಟಿದ್ರು.
ಹ್ಞೂ
ತಾಯಿ ಹತ್ರ ಬಂದಿದ್ದ ಮೇಲೆ ತಾಯಿ ಒಂದು ವಾರ 15 ಸಲ ವಾಪಸ್ ನನ್ನ ಮಗ ನನ್ನ ಹೆಂಡ್ತಿನ ಇಬ್ಬರೂ ವಾಪಸ್ ಮನೆಗೆ ಬರೋಂಗೆ ಮಾಡಿಕೊಟ್ರು ತಾಯಿ.
ಹ್ಞೂ ಹ್ಞೂ ಹ್ಞೂ
ಅವತ್ತಿಂದ ತಾಯಿ ಮೇಲೆ ತುಂಬ ನಂಬಿಕೆ ನನಗೆ.
ಹ್ಞೂ
ಬಂದಿದ್ದ ಕೆಲಸ ನಂದು ಆಯಿತು ಅಂತೇಳಿ ಹರಕೆ ಕಟ್ಕೊಂಡಿದ್ದೆ.
ಹ್ಞೂ.
ಹರಕೆ ತೀರ್ಸೋಕ್ಕೆ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ.
ಮತ್ತು ಈಗ ಬಂದಿದ್ದೀರಾ ತಿರ್ಗಾ ಏನು ಕಾರಣಕ್ಕೆ?
ಇಲ್ಲ, ಏನೋ ಬೇರೆ ಏನೋ ಸಮಸ್ಯೆ ಇತ್ತು, ಕೇಳೋಕ್ಕೆ ಅಂತ ಬಂದೆ ತಾಯಿ ಹತ್ರ.
ಹ್ಞೂ. ಏನು ಅಂತ ಕೇಳ್ತೀರಾ?
ತಾಯಿ ಹತ್ರ ಪ್ರಶ್ನೆ ಹಾಕ್ತೀವಿ, ಪ್ರಶ್ನೆ ಕೇಳಿಸ್ತೀವಿ.
ಹ್ಞೂ
ಪ್ರಶ್ನೆ ಬಂತು ಅಂದರೆ ಅದರಲ್ಲಿ ತಾಯಿ ಹೇಳ್ತಾರೆ ಏನಿದೆ ಏನಿಲ್ಲ ಅಂತೇಳಿ.
ಹ್ಞೂ ಹ್ಞೂ.
ಸತ್ಯ ಎಲ್ಲ ಈ ತಾಯಿ ಮುಂದೆ ಹೇಳಿದ್ಮೇಲೆ ಇದನ್ನು ನಮ್ಗೆ ಸ್ವಲ್ಪ ತೊಂದರೆಯಲ್ಲಿರೋದು ಇದು ಸರಿಪಡಿಸ್ಕೊಡು ತಾಯಿ ಅಂತ ತಾಯಿ ಹತ್ರ ಬೇಡ್ಕೊಂತೀವಿ.
ಮತ್ತು ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಹೋಗಿದ್ರಿ ಬುದ್ಧಿ ನೀವು ಮೊದಲು?
ಬೇರೆ ಕಡೆ ಬೇಜಾನ್ ಕಡೆ ತಿರುಗಾಡಿದೆ, ಎಲ್ಲೂ ನನ್ನ ಸಮಸ್ಯೆಗೆ ಪರಿಹಾರ ಸಿಕ್ಕಲಿಲ್ಲ ಕರೆಕ್ಟಾಗಿ.
ಹಾಂ ಹಾಂ.
ಯಾರೋ ಹಿಂಗೆ ನಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು, ಈ ಥರ ಬೈರಸಂದ್ರದಲ್ಲಿ ತಾಯಿ ಎಲ್ಲಮ್ಮನ ದೇವಸ್ಥಾನ ಇದೆ, ಅಲ್ಲೂ ಒಂದ್ಸಲಿ ಹೋಗ್ಬಿಟ್ಟು ಪ್ರಶ್ನೆ ಕೇಳು ಅಂಥೇಳಿ. ಇಲ್ಲಿ ಬಂದು ಐನೂರ ಹತ್ರ ನಾವು ಅರ್ಚಕರ ಹತ್ರ ಕೇಳಿದ್ವಿ. ಪ್ರಶ್ನೆ ಕೇಳಿದ್ಕೆ ತಾಯಿ ನನ್ನ ಪ್ರಾಬ್ಲಮ್ಸ್ ಏನು ಅಂತೇಳಿ ಅಲ್ಲಿ ಕವಡೆ ಮುಖಾಂತರ ನನಗೆ ತಿಳಿಸಿದ್ಲು ತಾಯಿ. ಆಮೇಲೆ ಅರ್ಚಕರು ಅವ್ರು ಹೇಳ್ದಂಗೆ ಅವ್ರೇನು ಹೇಳಿದ್ರು ಅದ್ರ ಪ್ರಕಾರ ನಡ್ಕೊಂಡಿದ್ದಕ್ಕೆ ನನ್ನ ಹೆಂಡತಿ ನನ್ನ ಮಗ ಇಬ್ಬರು ನನ್ನ ಮನೆಗೆ ಬಂದು ಇವಾಗ ನಾವು ಸುಖವಾಗಿದ್ದೀವಿ ಸ್ವಾಮಿ.
ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ನಾವು ಕೋತ್ಮನಹಳ್ಳಿ ಗ್ರಾಮ, ಅಳ್ಳೂರು ಪಂಚಾಯತಿ, ಬೈಸಂದ್ರ ಶ್ರೀ ಯಲ್ಲಮ್ಮ ದೇವಿ ಭಾರಿ ಭಕ್ತಿವಂತಿ ನಮ್ಮಮ್ಮ. ನಮ್ಮ ಹೆಸರು ರೇಣುಕಮ್ಮ, KM Renukamma. ಭಕ್ತಿವಂತಿ. ನಾವು ಅಲ್ಲಿ 25 ವರ್ಷದಿಂದ ಬರ್ತಾ ಇದ್ದೀವಿ. ತಾಯಿ ನಮ್ಮಮ್ಮ ಭಕ್ತಿವಂತಿ ಅಂತಂದು. ದೇವರು ಕಷ್ಟ ಸುಖ ಎಲ್ಲ ಹೊಡಿತಾನೆ, ಹೊಡಿತಾಳೆ ತಾಯಿ ನಮ್ಮಮ್ಮ ಎಲ್ಲಮ್ಮ. ಚೆನ್ನಾಗಿ ಪವಾಡ ಐತೆ ತಾಯಿ ತಾವು ನಮ್ಮಮ್ಮ ಅಂತ.
ಮತ್ತೆ ಇಲ್ಲಿ ನೀರ್ ಹಾಕಿಸ್ಕೊಳ್ಳೋದೆಲ್ಲ ಕೆಲವೊಂದು.
ನೀರು ಹಾಕಿಸ್ಕೊಳ್ಳೋದು ಅಂದರೆ ಸ್ವಲ್ಪ ಈ ಗ್ರಾಸ್ ಸಂಖ್ಯೆಗಳೆಲ್ಲ ಮೈ ಮೇಲೆ ಇರ್ತಾವಲ್ಲ, ಅದಕ್ಕೆ ಸಲುವಾಗಿ ಇವರು ನೀರು ಹಾಕಿ ಸ್ವಲ್ಪ ಗ್ರಾಸ್ ಸಂಖ್ಯೆ ಎಲ್ಲ ಹಿಡಿತಾಳಮ್ಮ. ಹಿಡಿತಾಳೆ.
ಮೇಡಮ್, ಇವತ್ತು ಶ್ರೀ ಯಲ್ಲಮ್ಮ ದೇವಿಯ ಸನ್ನಿಧಿಗೆ ಬಂದಿದ್ದೀರಾ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು 4 ತಿಂಗಳಿಂದ ಬರ್ತಿದ್ದೀನಿ, 4 ತಿಂಗಳಿಂದ.
4 ತಿಂಗಳು. ಯಾವ ಕಾರಣಕ್ಕಾಗಿ ದೇವ್ರನ್ನ ನಂಬ್ಕೊಂಡ್ ಬಂದಿದ್ದೀರಾ ಮೇಡಮ್?
ಮಗು ಪ್ರೆಗ್ನೆಂಟ್ ಆಗಿ ಮಗುಗೋಸ್ಕರ ಬಂದೆ, ದೇವ್ರನ್ನ ಕೇಳ್ಕೊಂಡೆ, ಆಯ್ತು.
ಏನ್ ಹೇಳ್ತೀರಾ ದೇವ್ರ ಬಗ್ಗೆ?
ದೇವ್ರನ್ನೇ ನಂಬುದ್ರೆ ಎಲ್ಲ ಆಗುತ್ತೆ.
ಎಲ್ಲಿಂದ ಬಂದಿದ್ದೀರಾ?
ನಾವು ತುಮಕೂರೇ, ಇದೆ ಊರು ತುಮಕೂರೇ.
ಅಮ್ಮನ್ ಚೆನ್ನಾಗಿ ನಂಬಿದೀವಿ 20 ವರ್ಷದಿಂದನ. ಅಮ್ಮ ನಮ್ಗೆ ಹಂಗೆ ಒಳ್ಳೇದ್ ಮಾಡಿದಾಳೆ. ಸುಮಾರು ನಮ್ಗೆ ಏನೇ ಕಷ್ಟ ಇರ್ಲಿ ಏನೇ ಇರ್ಲಿ ಚೆನ್ನಾಗ್ ನಮಗೆ ಒಳ್ಳೇದ್ ಮಾಡ್ಕೊಟ್ಟಿದ್ದಾಳೆ. ನಾವ್ ಈಗ್ಲೂ ಅಷ್ಟೇ ಅಮಾವಾಸ್ಯೆ ದಿವಸ ಅಮ್ಮಂಗ್ ಬಂದು ಪೂಜೆ ಮಾಡಿಸ್ಕೊಂಡು ಎಲ್ಲ ಹೋಗ್ತೀವಿ ನಾವು. ಅಮ್ಮ ನಮ್ಗೆ ಸುಮಾರು ವರ್ಷದಿಂದ ನಮ್ಗೆಲ್ಲದಕ್ಕೂ ಏನೇ ಕಷ್ಟ ಏನೇ ಇರ್ಲಿ ನಮ್ಗೆಲ್ಲದಕ್ಕೂ ಒಳ್ಳೇದ್ ಮಾಡ್ಕೊಟ್ಟಿದ್ದಾಳೆ. ಅಷ್ಟೇ.
ಎಲ್ಲಿಂದ ಬಂದಿರಾ ಮೇಡಮ್? ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲಿ ಬೈಸಂದ್ರ ಕೋತ್ಮಾರ್ನಹಳ್ಳಿಯಿಂದ ಬಂದಿದ್ದೀವಿ.